ನಾವು ಅಸೆಂಬ್ಲಿಯಿಂದ ಹೊರಗಡೆ ಬರೋದ್ರೊಳಗಡೆ ಏನೆಲ್ಲ ಅನಾಹುತ ಆಗಬೇಕೋ ಅನಾಹುತ ಆಗೋಗಿತ್ತು. ಅಂದರೆ ಮುಖ್ಯಮಂತ್ರಿಗಳ ನಿರ್ದೇಶನದ ಮೇರೆಗೆ ಎ ಡಿ ಜಿ ಇವತ್ತು ಏನು ಹಿತೇಂದ್ರ ಇದ್ದಾನೆ, ಒಬ್ಬ ಸ್ಯಾಡಿಸ್ಟ್ ರೀತಿಯಲ್ಲಿ ಪೊಲೀಸರಿಗೆ ಅವರು ಹುಕುಮನ್ನು ಜಾರಿ ಮಾಡೋದ್ರ ಮೂಲಕ ಬ್ರಿಟಿಷ್ ಕಾಲದಲ್ಲಿ ಆಗಿರುವಂಥ ಒಂದು ಘಟನೆಗಳನ್ನು ಮರುಕಳಿಸುವಂಥ ರೀತಿಯಲ್ಲಿ ಶಾಂತಿಯುತವಾಗಿ ಇವತ್ತೇನು ಪಂಚಮಶಾಲಿಗಳು ಒಂದು ಹೋರಾಟ ಮಾಡ್ತಾ ಇದ್ರು, ಆ ಹೋರಾಟವನ್ನ ಹತ್ತಿಕ್ಕುವಂತ ಒಂದು ಕೆಟ್ಟ ಕೆಲಸಕ್ಕೆ ಇವತ್ತು ಸರ್ಕಾರ ಕೈ ಹಾಕಿರುವಂತ ಒಂದು ವಿಚಾರ. ಈ ವಿಷಯದಲ್ಲಿ ಸ್ವಾಮೀಜಿಗಳು ಒಂದೇ ಮಾತನ್ನು ಹೇಳಿದ್ರು. ಯಾಕೆಂದ್ರೆ ಮುಖ್ಯಮಂತ್ರಿಗಳನ್ನ ಅಲ್ಲಿಗೆ ಕರೆಸ್ಕೊಂಡು ಅಲ್ಲಿ ಬಂದಿರುವಂತ ಜನಗಳಿಗೆ ಒಳ್ಳೆ ಸಮಾಧಾನಕರವಾದ ವಿಚಾರ. ಕಾನೂನುಬದ್ಧವಾಗಿ ರಿಸರ್ವೇಶನ್ನ ಇವತ್ತು ಮಾಡ್ತೀರಾ, ನಾಳೆ ಮಾಡ್ತೀರಾ, ಈ ಮೂರು ವರ್ಷದಲ್ಲಿ ಮಾಡ್ತೀರಾ ಅಥವಾ ಅದ್ರ ವಿಚಾರಗಳು ಬೇರೆ. ಆದ್ರೆ ಒಬ್ಬ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಒಂದು ಭರವಸೆ ಕೊಡುವಂತ ಒಂದು ಪ್ರಾಮಾಣಿಕ ಪ್ರಯತ್ನ ಅವರು ಮಾಡ್ದೇನೆ ಅಲ್ಲಿ ಎಲ್ಲಿ ಜನಗಳಲ್ಲಿ ಒಂದು ಸುಮಾರು ಐವತ್ತು ಸಾವಿರಕ್ಕೂ ಹೆಚ್ಚು ಜನ ಒಂದು ಕಡೆ ಕುಂತು ಶಾಂತಿಯುತವಾಗಿ ಅವರು ಹೋರಾಟ ಮಾಡೋ ಸಂದರ್ಭದಲ್ಲಿ ಆ ವೇದಿಕೆಗೆ ಹೋಗಿ ಅವ್ರು ಏನ್ ಹೇಳ್ಬೇಕಂತ ಅನ್ಕೊಂಡಿದ್ದಾರೆ ಅದನ್ನಲ್ಲಿ ಹೇಳ್ಬಿಟ್ಟಿದ್ರೆ ಮುಗ್ದೋಯ್ತು. ಆದ್ರೆ ಮಾಧ್ಯಮ ಸ್ನೇಹಿತರಿಗೆ ಒಂದು ತಪ್ಪು ಮಾಹಿತಿಯನ್ನು ಕೊಡೋದ್ರ ಮೂಲಕ ನಾನು ಅವ್ರನ್ನ ಕರೆದೆ, ಅವ್ರು ಬಂದಿಲ್ಲ ಅಂತೇಳಿ ಅವರು ಒಂದು ತಪ್ಪು ಮಾಹಿತಿಯನ್ನ, ಯಾಕಂದ್ರೆ ಈ ಘಟನೆ ಆದ ತಕ್ಷಣ ಅದರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಈ ರಾಜ್ಯದ ಮುಖ್ಯಮಂತ್ರಿಗಳು ನಾವು ಜಯಮೃತ್ಯುಂಜಯ ಸ್ವಾಮಿಯವ್ರನ್ನ ಕರೆದಿದ್ದೀವಿ ಮಾತಾಡ್ಲಿಕ್ಕೆ, ಅವರು ಬಂದಿಲ್ಲ, ಬಾರದೆ ಈ ರೀತಿ ಘಟನೆಗಳಿಗೆ ಅವರೇ ಮಾಡಿಕೊಟ್ಟಿದ್ದಾರೆ ಅನ್ನೋ ರೀತಿಯಲ್ಲಿ ಅವ್ರ ಮೇಲೆ ಅಪಾದನೆ ಮಾಡುವಂಥ ಒಂದು ಕೆಲಸಕ್ಕನ್ನು ಮುಂದಾಗಿದ್ದಾರೆ. ಇವತ್ತು ನಾನು ನೋಡಿದಂತೆ ಜಯಮೃತ್ಯುಂಜಯ ಸ್ವಾಮಿಗಳು ಸುಮಾರು ವರ್ಷಗಳಿಂದ ಅವರೇನು ಹೋರಾಟ ಮಾಡಿ ಬರ್ತಾ ಇದ್ದಾರೆ, ತುಂಬ ಶಾಂತಿಯುತವಾಗಿ ಪ್ರತಿಭಟನೆಗಳು, ಪಾದಯಾತ್ರೆಗಳು ಇದ್ರ.